ಹೊಟ್ಟೆ ಹಸ್ತೈತಿ ಅಂತ ಬೇರೆಯವ್ರ ಬುಟ್ಟ್ಯಾಗಿನ ರೊಟ್ಟಿಗೆ ಕೈ ಹಾಕಿ ಕೆಡಬ್ಯಾಡ್ರಿ. ನಿಮ್ಮ ರಟ್ಟಿನ ನೀವು ನಂಬಿ ಬದುಕುದು ಕಲೀರಿ. ಜಗತ್ನ್ಯಾಗ ಯಾರಿಗೂ ಯಾರಿಲ್ಲ. ನಮ್ಮವರು ತಮ್ಮವರು ಅನ್ನೋದು ಬರೀ ಭ್ರಮೆ ಇದೆಲ್ಲ. ನಾವು ನಂಬಿದವರೇ ನಮ್ಮನ್ನು ಕೈ ಬಿಟ್ರು ಅಂತ ಹತಾಶೆ ಆಗ್ಬ್ಯಾಡ್ರಿ, ಗಾಬರಿನೂ ಆಗ್ಬ್ಯಾಡ್ರಿ. ನಮ್ಮವ್ರು ಅನ್ನೋರು ಕೈ ಬಿಟ್ಟಾಗ ನಮ್ಮ ತಾಕತ್ತು ಗೊತ್ತಾಗೋದು. ಅವಾಗ ನಮಗೆ ತಿಳಿತೈತಿ ನಮ್ಮವ್ರಿಗೆ ಯಾರು ಇಲ್ಲ, ನಮಗೆ ಯಾರು ಇಲ್ಲ ಅನ್ನೋದು. ದೇವರೇ ನಮಗೆ ಗತಿ ಅನ್ನೋದು ಅವಾಗ ನಮಗೆ ಸತ್ಯ ಗೊತ್ತಾಗುತ್ತೆ. ಜಗತ್ತಿನಾಗ ನಂಬಿದಂಗಿರ್ಬೇಕು, ನಂಬಿರಬಾರ್ದು. ಮಕ್ಕಳನ್ನ ತಂದೆ ತಾಯಿ ನಂಬಾರ್ದು, ತಂದೆ ತಾಯಿನ ಮಕ್ಕಳು ನಂಬಾರ್ದು, ಹೆಂಡತಿ ಗಂಡನ್ ನಂಬಾರ್ದು, ಗಂಡ ಹೆಂಡತಿನ ನಂಬಾರ್ದು. ಅಣ್ಣ ತಮ್ಮಂದಿರು ಅವರು ಅಷ್ಟೇ, ನಂಬಿದಂಗಿರ್ಬೇಕು, ನಂಬಿರಬಾರ್ದು. ತಿಳ್ಕೊರಿ, ಹರಗೋಲ ನಂಬಿ ಹೊಳಿ ದಾಟಕ ಹೋಗವ್ರು ಈಜು ಕಲ್ತಿದ್ರೆ ಒಳ್ಳೇದು. ಯಾಕಂದ್ರೆ ಹರಗೋಲ ಯಾವ ಡುಮ್ಮಕತ್ತ ಹೇಳಕ್ಕಾಗೋದಿಲ್ಲ. ಈಜು ಕಲ್ತಿದ್ರೆ ದಡಕ್ ಬರ್ತೀರಿ ನೀವೆಲ್ಲ. ನಿಮ್ಮ ಹತ್ರ ದುಡ್ಡಿದ್ರೆ ಜಾತ್ರೆಗೆ ಹೋಗ್ರಿ. ಒಬ್ರು ನಂಬಿ ಅವ್ರು ಕರಿತಾರಂತ ಜಾತ್ರೆಗೆ ಹೋಗಬ್ಯಾಡ್ರಿ. ಜಗತ್ತಿನಾಗ ಎಲ್ಲರೂ ಹಿಂಗ ನಂಬಿದಂಗ ನಡೀತಿರ್ಬೇಕು. ನಾವು ನಂಬಿದವ್ರು ನಮ್ಮ ಕೈ ಕೊಟ್ರೆ ಬದುಕುದು ನಾವು ಮನುಷ್ಯನಾಗಿರ್ಬೇಕು. ಜಗತ್ತಿನಾಗ ನಡೆಯುವುದೆಲ್ಲ ನಾಟಕ, ಬರೀ ನಾಟಕ. ಬಣ್ಣ ಒರೆಸ್ಕೊಂಡ ಮೇಲೆ ಗೊತ್ತಾಗೋದು ಯಾರ್ಯಾರು ಹೆಂಗದಾರ ಅನ್ನೋದು. ಯಾಕಂದ್ರ ಬರುವಾಗ ಒಬ್ರ ಬಂದೆವು, ಹೋಗುವಾಗ ಒಬ್ಬರೇ ಹೋಗ್ತೇವೆ. ಈ ಮಾತು ನೂರಕ್ಕೆ ನೂರು ಸತ್ಯ. ನಮಗೆ ಬ್ಯಾನಿ ಬಂದ್ರೆ ನಾವು ಔಷಧ ಕುಡಿಬೇಕು, ಬೇರೆಯವ್ರು ಕುಡಿದ್ರೆ ನಮಗೆ ಬೇಷಾಕತ್ತನ್ರಿ. ಅದಕ್ಕೆ ಜಗತ್ತಿನಾಗ ಯಾರನ್ನೂ ನಂಬೇಡ್ರಿ, ಮತ್ತು ನಂಬದಂಗೂ ಇರಬೇಡ್ರಿ. ನಿಮ್ಮ ಧೈರ್ಯ ನಿಮಗಿರಲಿ, ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಬಲ, ಅದೇ ನಿಮಗೆ ದೇವರು. ದೇವರು ಅನ್ನೋದು ಪ್ರಾಣವಾಯು ಇದ್ದಂಗೆ. ಮತ್ತು ಶ್ವಾಸ ತಗೊಳ್ಳೋ ತ್ರಾಣರ ಬೇಕಲ್ಲ ನಮಗೆ. ಊಟಕ್ಕೆ ನೀಡಿದವರೇ ತುತ್ತು ಮಾಡಿ ಉಣಿಸ್ಬೇಕಂದ್ರೆ ಇದ್ಯಾವ ಲೆಕ್ಕ? ಒಂದು ದಿವಸ ಚಂದ, ನಿರಂತರ ನಡೆಯೋ ಕೆಲಸ ಅಲ್ಲಿವು. ಯಾರಿಗೆ ಯಾರಿಲ್ಲೋ ಈ ಮಾತೆಂದಿಗೂ ಸುಳ್ಳಲ್ಲೋ. ಅಣ್ಣ ತಮ್ಮ ಬಂಧು ಬಳಗ ಅನ್ನೋದು ಬರೀ ಭ್ರಮೆಯಲ್ಲೋ. ಗಂಡನಾರು ಹೆಂಡತಿಯಾರು ಸಂಬಂಧವೇ ಇಲ್ಲೋ. ಸತಿಪತಿ ಜತಿ ಎಂದು ಹೇಳುವರಲ್ಲ, ಈ ಮಾತೆಂದಿಗೂ ನಿಜವಲ್ಲ. ನಡುರಾತ್ರಿಯಲ್ಲಿ ಒಂಟಿ ಹೆಣ್ಣನ್ನು ಅಡಿವಿಗೆ ತಳ್ಳಿದನಲ್ಲ. ಸೀತಾಮಾತೆಗೆ ಶ್ರೀರಾಮಚಂದ್ರ ಗಂಡ ಹೌದಾ ಅಲ್ಲೋ? ಇಂಥವರಿಂದ ಹೀಗಾದ ಮೇಲೆ ಉಳಿದವರಿನ್ನೆಲ್ಲೋ? ಗಂಡಗೆ ದ್ರೋಹ ಬಗೆದಳಲ್ಲೋ, ಮತ್ತೆ ಕಲ್ಲಾಗಿ ಹೋದಳಲ್ಲೋ. ಗೌತಮ ಋಷಿಗೆ ಅಹಲ್ಯಾದೇವಿ ಹೆಂಡತಿ ಹೌದಲ್ಲೋ? ಪತಿವ್ರತೆಯಾದ ಇವಳಿಗೆ ಇಂದ್ರನ ಮೋಸಂಗ ತಿಳಿಲಿಲ್ಲೋ? ಗೌತಮ ಋಷಿಯಿಂದ ಇಂದ್ರಗೆ ಸುಡಗಾಡ ಶಾಪ ತಟ್ಟಿತಲ್ಲೋ? ಪ್ರಹ್ಲಾದನನ್ನು ಪರಿಪರಿ ಕಾಡಿ ಕೊಲ್ಲಲು ಮುಂದಾದನಲ್ಲೋ? ಹಿರಣ್ಯ ಕಶ್ಯಪು ಪ್ರಹ್ಲಾದನನ ತಂದೆ ಹೌದು ಅಲ್ಲೋ? ಹಸುಗೂಸನ್ನೇ ನದಿಯಲ್ಲಿ ಎಸೆದು ಸುಮ್ಮನೆ ಕುಂತಾಳಲ್ಲೋ? ಕುಂತಿದೇವಿ ಕರ್ಣನಿಗೆ ತಾಯಿ ಹೌದಾ ಅಲ್ಲೋ?
ಹ್ಯಾಂಗೋ ಬದುಕಿದ ಮಗನನ್ನು ಮತ್ತೆ ಸುಮ್ಮನೆ ಬಿಡಲಿಲ್ಲೋ. ಅರ್ಜುನನಿಂದಲೇ ಕರ್ಣನ ಜೀವ ತೆಗೆಸಿ ಬಿಟ್ಟಳಲ್ಲೋ. ತಾಯಿ ದೇವರು ಅನ್ನೋ ಮಾತಿಗೆ ಮಸಿ ಬಳದಳಲ್ಲೋ. ತಾನೇ ಮಾಡಿದ ತಪ್ಪಿಗೆ ಮಗನನ್ನು ಬಲಿ ಕೊಟ್ಟಳಲ್ಲೋ. ಅಣ್ಣ ತಮ್ಮರಂಥ ವೈರಿ ಜಗದಳು ಬೇರಿಲ್ಲೋ. ರಾಜ್ಯದಾಸಿಗೆ ರಕ್ತದ ಕಾಲುವೆ ಹರಿಸಿ ಬಿಟ್ಟರಲ್ಲೋ. ಕೌರವ ಪಾಂಡವರು ಅಣ್ಣ ತಮ್ಮರು ಅನ್ನೋದು ಹೌದಾ ಅಲ್ಲೋ? ಕೃಷ್ಣನ ಮಾತು ಕೇಳದೆ ಅವರು ಹಾಳಾಗಿ ಹೋದರಲ್ಲೋ. ತ್ರೈತಾ ದ್ವಾಪರದಲ್ಲಿ ನಡೆದವು ಇವೆಲ್ಲ, ಕಲಿಯುಗದೊಳಗನ ಕಥೆಯೇ ನೋಡ್ತೀರಿ ನೀವೆಲ್ಲ. ಹೇಳಲು ನಾಚಿಕೆ ಬರ್ತೈತಲ್ಲ, ಬಾಯಿಗೆ ಬೀಗ ಜಡದನಲ್ಲ. ಕುಡದಳ ವೀರ ಬಸವಣ್ಣ ಹೇಳಲು ಅಪ್ಪಣೆ ಕೊಡಲಿಲ್ಲ. ಇವೆಲ್ಲ ನಾನು ಹೇಳಿದ್ದು ಅಲ್ಲಿಯೂ ಪುರಾಣದೊಳಗೆ, ಇತಿಹಾಸದೊಳಗೆ, ಚರಿತ್ರೆಯೊಳಗೆ, ಮಹಾಭಾರತದೊಳಗೆ, ರಾಮಾಯಣದೊಳಗೆ ಹೇಳ್ದಂತವ ನಾ ಹೇಳೀನಿ. ನಂಬ ಬ್ಯಾಡ್ರಿ ಅಂದ್ರೆ ಏನು ಅರ್ಥ? ನೀವು ದಿವಸ ಒಬ್ರಿಗೊಬ್ರು ಜಗಾಡ್ರಿ ಅಂತ ಅಲ್ಲ. ಜಗತ್ತು ನಂಬಿಕೆ ವಿಶ್ವಾಸದ ಮೇಲೆ ನಡೆದೈತಿ. ಒಬ್ರಿಗೊಬ್ರು ಅನುಮಾನ ಪಟ್ಟರೆ ವ್ಯವಹಾರ ನಿಂತು ಹೊಕ್ಕೈತಿ. ಜಗತ್ತಿನಲ್ಲಿ ಎಲ್ಲರೂ ಕೆಟ್ಟವರಲ್ಲ, ಎಲ್ಲರೂ ಒಳ್ಳೆಯವರಲ್ಲ. ಎಲ್ಲ ಹರಗೋಲು ಮುಳುಗೋದಿಲ್ಲ, ಹಾರೋಡೋ ಎಲ್ಲ ವಿಮಾನನೂ ಕೆಳಗೆ ಬೀಳೋದಿಲ್ಲ. ಆದ್ರೆ ಪೆರಾಚುಟ್ಟಿದ್ರೆ ವಿಮಾನ ಬಿದ್ದರೂ ಭಯ ಇಲ್ಲ. ಈಸ್ಗಾಯಿ ನಮ್ಮ ಹತ್ರ ಇದ್ರೆ ಹರಗೋಲು ಮುಳುಗಿದ್ರು ನಮಗೆ ಭಯ ಇಲ್ಲ. ತಂದೆ ತಾಯಿ ಮಾಡಿದ ಆಸ್ತಿ ಮೇಲೆ ಮಕ್ಕಳು ಕೈ ಊರಿ ಬದುಕಬಾರ್ದು. ಮಕ್ಕಳು ನಮ್ಮನ್ನು ಮುಪ್ಪಾವಸ್ಥೆಯಲ್ಲಿ ನೋಡ್ತಾರ ಅಂತ ಆಸೆ ಪಟ್ಟು ಅವ್ರನ್ನ ನಾವು ದೊಡ್ಡವ್ರನ್ನಾಗಿ ಮಾಡಬಾರ್ದು. ಎಂಥ ದುರ್ಧರ ಪ್ರಸಂಗ ಬಂದರೂ ಧೈರ್ಯ ಮಾಡಿ ಜೀವನ ನಡೆಸುವುದೇ ಅನಿವಾರ್ಯ. ಇಂಥ ಪರಿಸ್ಥಿತಿಯಾಗ ಧೈರ್ಯ ಸಾಲದೆ ಆತ್ಮಹತ್ಯೆ ಮಾಡ್ಕೊಂಡವರು ಎಷ್ಟು ಜನ ಇಲ್ಲ? ಚಿಕ್ಕಂದಿನಲ್ಲಿ ತಂದೆ ತಾಯಿ ಕಳ್ಕೊಂಡು ಅನಾಥ ಮಕ್ಕಳು ಎಷ್ಟಿಲ್ಲ? ಮಕ್ಕಳನ್ನೇ ಕಳ್ಕೊಂಡು ತಂದೆ ತಾಯಿ ಎಷ್ಟಿಲ್ಲ? ಅದಕ್ಕೆ ಹೇಳಿದ್ದು, ಯಾರಿಗೆ ಯಾರಿಲ್ಲ, ಭಯದಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ಧೈರ್ಯದಿಂದ ಬದುಕೋ ಛಲ ಬೇಕು. ಮನುಷ್ಯಗೆ ಛಲಾನೇ ಬಲ. ಛಲ ಇಲ್ಲದವನ ಜೀವನ ನಿಷ್ಫಲ. ದೇವರು ನಮಗೆ ಕೊಟ್ಟ ಆಯುಸ್ಸು ಸದುಪಯೋಗ ಪಡಿಸಿಕೊಂಡು ಜೀವನ ಸಾಧಿಸಬೇಕೇ ವಿನಃ ಹೇಡಿಯಾಗಿ ಜೀವನನೇ ಸಾಕಿ ಅನ್ನೋದು ಕೈಲಾಗದವ್ರ ಮಾತು. ಅದಕ್ಕಾಗಿ ಜಗತ್ತಿನಾಗ ಯಾರಿಗೆ ಯಾರೂ ಅನಿವಾರ್ಯ ಅಲ್ಲ. ಧೈರ್ಯದಿಂದ ಬದುಕೋಕ ಯಾರ ಅಪ್ಪಣೇನೂ ಬೇಕಿಲ್ಲ. ಕೇಳ್ರಿ ಈ ವಚನ. ಜಗತ್ತಿನಲ್ಲಿ ಬದುಕಲು ಬೇಕೇ ಬೇಕು ವಿಶ್ವಾಸ. ಎಲ್ಲೆಡೆ ಹಾಸು ಹೊಕ್ಕಾಗಿದೆ ಬರೀ ಮೋಸ. ವಿಶ್ವಾಸ ಕೈ ಕೊಟ್ಟಾಗ ನಿಲ್ಲಿಸಿಕೊಳ್ಳಬೇಡಿರೋ ನಿಮ್ಮ ಶ್ವಾಸ. ನಿರಾಸೆಯಿಂದ ಪಡಬೇಡ ಆಯಾಸ, ಪಡು ನೀ ಹರ ಸಾಹಸ. ಹೇಗೆ ಬದುಕಬೇಕೆಂಬುದರ ಮೇಲಿರಲಿ ನಿನ್ನ ಧ್ಯಾಸ. ಶಿವಶಿವ ಕುಡದಾಳ ಶ್ರೀ ವೀರ ಬಸವೇಶ. ನೆನಪಿರಲಿ, ದೇವರು ಮತ್ತು ಧೈರ್ಯ ಇವೆರಡೂ ನಂಬಿದವರನ್ನೆಂದಿಗೂ ಕೈ ಬಿಟ್ಟಿಲ್ಲ. ನಂಬಿ ಬದುಕಿ ವಿಜಯ ಸಾಧಿಸುವುದೇ ವಿಜಯದಶಮಿ. ನಮ್ಮನ್ನು ಸೋಲಿಸಲು ಬಂದ ಸೋಲನ್ನೇ ಸೋಲಿಸಿ ವಿಜಯ ಸಾಧಿಸಿ.